ಆತ್ಮದಲ್ಲಿರುವಂತಹ ಗುರುಲಿಂಗ ಜಂಗಮವನ್ನು ಬಗೆದು ನೋಡುವಂತಹ ಕಲೆ ಲಿಂಗಾಯತರು. ಬೇರೆಯವರು ಆತ್ಮವನ್ನು ಆತ್ಮನಾಗೇ ಪೂಜಿಸಿದರು, ಆದರೆ ಲಿಂಗಾಯತರು ಆ ಆತ್ಮದಲ್ಲಿರುವಂತಹ ಗುರುಲಿಂಗ ಜಂಗಮ ತತ್ವಗಳನ್ನು ಅರಿತುಕೊಂಡು ಪೂಜೆ ಮಾಡುವುದು ಅನ್ನೋದನ್ನು ನಾವು ತಿಳ್ಕೋಬೇಕಾಗ್ತದೆ. ಹೀಗಾಗಿ ಇನ್ನು ವಿಷಯಗಳು ಲಿಂಗವು ಸಾಕಾರವು ನಿರಾಕಾರವು ಅನ್ನೋ ಇಷ್ಟು ವಿಷಯಗಳಿವೆ. ಅಲ್ಲಿ ಒಂದು ಈ ಸಾಕಾರ ಮತ್ತು ನಿರಾಕಾರದ ಕುರಿತು ನಮ್ಮ ಅಲ್ಲಮ ಪ್ರಭು ಹೇಳ್ತಾರೆ, ಅರೂಪ ಕಾಣಬಾರದು ಪೂಜಿಸುವ ಪರಿ ಇನ್ನಂತೂ ದೇವರು ಕಣ್ಣಿಗೆ ಕಾಣಂಗಿಲ್ಲ, ಅವನು ಹ್ಯಾಂಗ್ ಪೂಜೆ ಮಾಡ್ತೀರಿ? ರೂಪಿಂಗೆ ಕೇಡುಂಟು ಪೂಜಿಸುವ ಪರಿ ಇನ್ನಂತೂ. ಇವತ್ತು ಮೂರ್ತಿಗಳನ್ನು ಮಾಡಿದೀವಿ ನಾವು, ಅವು ಒಂದಿನ ಒಂದಿನ ಹಾಳಾಗಿ ಹೋಗ್ತಾವ, ಬಿದ್ದು ಹೋಗ್ತಾವ. ನಾವು ಯಾವ ದೇವರು ತಿಳ್ಕೊಂಡಿವಿ ಮೂರ್ತಿಗಳಿಗೆ, ಅದು ಒಂದಿನ ಹಾಳಾಗ್ತದ, ಅದಕ್ಕೆ ಒಂದಿನ ಲಯ ನಾಶ ಅದಾವು. ಅದಕ್ಕೆ ಹೆಂಗ್ ಪೂಜೆ ಮಾಡೋದಪ್ಪ, ಅದಕ್ಕೆ ಹೆಂಗ್ ನಾವು ದೇವರು ತಿಳ್ಕೋಬೇಕು? ನೋಡಿ ಎಷ್ಟು ಚಂದ ಹೇಳ್ತಾರ. ಸಕಲ ನಿಷ್ಕಲ ಪೂಜೆಗೆ ಕಾರಣವಲ್ಲ ಇನ್ನೆಂತಯ್ಯ ಲಿಂಗವಂತರಿಗೆ ಪೂಜಿಸುವ ಪರಿ, ಲಿಂಗದ ಪರಿ ಇನ್ನೆಂತಯ್ಯ, ಅರಿಯಬಾರದ ಲಿಂಗವನ್ನು ಅರಿವಂತೆ ಮಾಡಿಕೊಟ್ಟನು ಶ್ರೀಗುರು, ಈ ಎರಡವನ್ನರಿದು ಪೂಜಿಸಬೇಕು ಗುಹೇಶ್ವರ ಅಂತ ಹೇಳಿ. ಈ ಸಾಕಾರ ಮತ್ತು ನಿರಾಕಾರ ನೆಲೆಯಲ್ಲಿ, ನಿರಾಕಾರ, ನಿರಾಕಾರದಿಂದ ಸಾಕಾರ, ನಿರಾಕಾರ ಮತ್ತು ಸಾಕಾರ, ಈ ಮೂರು ನೆಲೆಯಲ್ಲಿ ನಾವು ಶಿವಯೋಗವನ್ನು ಅರ್ಥ ಮಾಡ್ಕೋಬೇಕಾಗ್ತದೆ. ಮೊದಲು ಸಾಕಾರದ ನೆಲೆ, ಅದು ಭಕ್ತ ಮತ್ತು ಮಹೇಶ ಸ್ಥಾನ ಅಂತ ಹೇಳ್ತಾರೆ. ಸಾಕಾರ ನಿರಾಕಾರ ನೆಲೆ ಪ್ರಸಾದಿ ಪ್ರಾಣಲಿಂಗ ಸ್ಥಾನ ಮತ್ತು ಶರಣ ಮತ್ತು ಐಕ್ಯ ಸ್ಥಾನ ನಿರಾಕಾರದ ನೆಲೆ. ಈ ಮೂರೂ ನೆಲೆಗಳನ್ನು ಅರಿತುಕೊಂಡು ನಾವು ಇಷ್ಟಲಿಂಗವನ್ನು ಪೂಜೆ ಮಾಡಿದ್ರೆ ಅದಕ್ಕೆ ನಮಗೆ ಗೊತ್ತಾಗ್ತದೆ. ಈಗ ಒಂದು ಉದಾಹರಣೆ ಹೇಳ್ತೀನಿ ನಿಮಗೆ. ಈ ಕರೆಂಟ್ ಬಲ್ಬ್ ಇದೆ, ಇದು ಬಲ್ಬ್ ಇದೆ. ಈ ಬಲ್ಬ್ ಒಳಗಿನ ಕರೆಂಟ್ ಇದೆ, ನಮ್ಮ ಕಣ್ಣಿಗೆ ಕಾಣಲ್ಲ, ಅದು ನಿರಾಕಾರ. ಬಲ್ಬ್ ಅದಲ್ಲ, ಇದು ಸಾಕಾರ. ಈಗ ಇದು ಬಲ್ಬ್ ಅದ ರೀ, ಬರೀ ಕರೆಂಟ್ ಅದ, ಆಯ್ತಾ? ಬೆಳಕು ಬರ್ತಾ? ಬೆಳಕಿಲ್ಲ. ಯಾವಾಗ ಅದಕ್ಕೆ ಸಪ್ಲೈ ಮಾಡಿ ಸ್ವಿಚ್ ಆನ್ ಮಾಡ್ತೀವಿ, ಏನು ಬೆಳಕು ಬರ್ತಲ್ಲ, ಇದು ಇಷ್ಟಲಿಂಗ. ನಮ್ಮೊಳಗೆ ನಿರಾಕಾರ ಮತ್ತು ಸಾಕಾರದಲ್ಲಿ ಇದ್ರೂ ಕೂಡ ಬೆಳಕು ಬೇಕಲ್ಲ, ಇಷ್ಟಲಿಂಗ ಅಂದ್ರೆ ಬೆಳಕು ಅಂತ ಹೇಳಿ. ಈ ರೀತಿಯಾಗಿ ಇದು ಯಾರಿಗೆ ಹರಿ ಬ್ರಹ್ಮಾದಿಗಳಿಗೂ ಕೂಡ ಸಾಧ್ಯ ಆಗ್ಲಿಲ್ಲ ಅಂತ ಹೇಳ್ತಾರೆ ಅಪ್ಪ ಬಸವಣ್ಣ. ಅವರೆಲ್ಲ ಮಾಯೆಯ ಕಾಲಗಾಹಿನ ಸಲಮಾಲೆ ಕಾಣ ಗುಹೇಶ್ವರ ಅಂತ ಹೇಳ್ತಾರೆ. ಈ ತತ್ವ ಇದೇನು ಟೆಕ್ನಿಕ್ ಅದ, ಶಿವಯೋಗದ ಟೆಕ್ನಿಕ್, ಇಷ್ಟಲಿಂಗ ಯೋಗದ ಟೆಕ್ನಿಕ್ ಇದೆಯಲ್ಲ, ಇದು ಇಲ್ಲಿವರೆಗೆ ಯಾರಿಗೂ ಕೂಡ ಹರಿ ಬ್ರಹ್ಮಾದಿಗಳಿಗೆ ಯಾರಿಗೂ ಸಾಧ್ಯವಾಗಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಒಂದ್ಸಾರಿ ಹೇಳ್ತಾರೆ, ಹರಿ ಬ್ರಹ್ಮಾದಿಗಳಿಗೆ ಅಗೋಚರವಾದ ಲಿಂಗವನ್ನು ನಿನಗೆ ಹೆಂಗ್ ಸಾಧ್ಯ ಆಯ್ತಪ್ಪ ಬಸವಣ್ಣ ಅಂತ ಕೇಳ್ತಾರೆ, ಆಶ್ಚರ್ಯ ವ್ಯಕ್ತಪಡಿಸ್ತಾರೆ. ಯಾರು? ಇಡೀ ಯೋಗವನ್ನೇ ಅರಿವು ಕೊಡುವಂತ, ಎಲ್ಲಿ ಭಾರತಾದ್ಯಂತ ಅಲ್ಲದೆ ಎಲ್ಲ ಹಿಮಾಲಯ ಎಲ್ಲ ಕಡೆ ಓಡಾಡಿ ಬಂದಂತ ಅಲ್ಲಮನಿಗೆ ಇಷ್ಟಲಿಂಗ ಯೋಗದ ಕುರಿತು ಎಷ್ಟು ವಿಸ್ಮಯದಲ್ಲ ಇದು.
ಪ್ರತಿಯೊಬ್ಬರು ಈ ಇಡೀ ಎಲ್ಲವನ್ನು ಈ ಜೀವ ಮಹಾದೇವನಾಗೋದು, ಮಾನವ ಮಹಾದೇವನಾಗೋದು, ಅಂಗಲಿಂಗವಾಗುವ ಪರಿ ಇದು ಇಷ್ಟಲಿಂಗ ಯೋಗದ ಮುಖಾಂತರ. ಇದು ಇಷ್ಟಲಿಂಗ ಯೋಗದ ಪ್ರೊಸೆಸ್ ನಾನು ಮತ್ತೆ ಯಾವಾಗ ಸಿಕ್ಕಾಗ ಹೇಳ್ತೀನಿ. ಯಾಕಂದ್ರೆ ಇಷ್ಟಲಿಂಗ ಯೋಗದ ಮಹತ್ವ ಏನಿದು, ಅಪ್ಪ ಬಸವಣ್ಣವರು ಇಷ್ಟಲಿಂಗ ಕೊಡ್ಲಿಕ್ಕೆ ಕಾರಣ ಏನು ಅಂತಂದ್ರೆ ಇದು ಮೇನು. ಪ್ರತಿಯೊಬ್ಬರು ನಿಮ್ಮಲ್ಲಿ ನಾವೆಲ್ಲ ಇವತ್ತೆಲ್ಲ ಪೂಜೆ ಮಾಡ್ತೀವಿ, ಬ್ರಹ್ಮ ವಿಷ್ಣು ಮಹೇಶ್ವರ ದೇವಾದಿ ದೇವತೆಗಳೆಲ್ಲ ಹೇಳ್ತೀವಲ್ಲ, ಅವ್ರು ಯಾರು ದೇವರಲ್ಲ ಅಂತ ಹೇಳ್ತಾರೆ. ಆ ಪರವಸ್ತುವಿನ ನೆಲೆ ಎಲ್ಲಿದೆ ಅಂದ್ರೆ ಕೇವಲ ಮಾನವನಲ್ಲಿದೆ. ಆ ಮಾನವನೊಬ್ಬನೇ ಮಹಾದೇವನಾಗಬಲ್ಲ, ಈ ಅಂಗ ಒಂದೇ ಲಿಂಗವಾಗಬಲ್ಲದು. ನಾವೇ ದೇವರಾಗ್ತೀವಿ. ಆ ಪರಶಿವ ವಸ್ತು ಪರವಸ್ತು ಅಂತ ನಾವೇನ್ ಹೇಳ್ತೀವಲ್ಲ, ಆ ಪರವಸ್ತುವೇ ನಾವಾದ ಬಳಕ. ಇವೆಲ್ಲ ಬ್ರಹ್ಮ ವಿಷ್ಣು ಮಹೇಶ್ವರ ಇವೆಲ್ಲ ಏನ್ರಿ? ಇವ್ರು ಯಾರೋ ದೇವತೆಗಳಲ್ಲ, ಇವೆಲ್ಲ ತತ್ವಗಳು. ಇವೆಲ್ಲ ಅದಕ್ಕೆ ಅಪ್ಪ ಬಸವಣ್ಣ ಹೇಳ್ತಾರೆ ಬ್ರಹ್ಮ ಪದವಿ, ಇವೆಲ್ಲ ಪದವಿಗಳು. ಕೆಲವೊಂದು ಕೆಲವೊಂದು ಪದವಿಗಳನ್ನು ಅವ್ರು ಮ್ಯಾನೇಜ್ ಮಾಡ್ತಾ ಇದ್ದಾರೆ. ಬ್ರಹ್ಮ ಹುಟ್ಟಿಸುವಂಥದ್ದು ಮಾಡ್ತಾನೆ, ವಿಷ್ಣು ರಕ್ಷಿಸುವಂಥದ್ದು ಮಾಡ್ತಾನೆ, ರುದ್ರ ಲಯಕರ್ತನಾಗಿ ಮಾಡ್ತಾನೆ. ಹೀಗಾಗಿ ಈ ಮೂರರನ್ನು, ಈ ಬ್ರಹ್ಮ ವಿಷ್ಣು ಮಹೇಶ್ವರ ಸದಾಶಿವ ಈಶ್ವರ ಅಂತ ಕರ್ಣ ಸಿಗಿದಾಗ ಬರ್ತದೆ. ಭಕ್ತನಾದ್ರೆ ಬ್ರಹ್ಮನ ಹಂಗು ಹೋಯ್ತು ಅಂತ ಹೇಳ್ತಾರೆ, ಮಹೇಶನಾದ್ರೆ ವಿಷ್ಣುವಿನ ಹಂಗು ಹೋಯ್ತು, ಪ್ರಸಾದಿ ಆದ್ರೆ ರುದ್ರನ ಹಂಗು ಹೋಯ್ತು ಅಂತ ಹೇಳ್ತಾರೆ. ಇವೆಲ್ಲವನ್ನು ಮೀರೋದು ಬರೇ ಭಕ್ತ ಸ್ಥಳದಾಗೆ. ನೀವು ಬರೇ ಭಕ್ತರಾದ್ರೆ ಸಾಕು, ಇಡೀ ದೇವಾನು ದೇವತೆಗಳಿಂತ ನೀವೆಲ್ಲ ಶ್ರೇಷ್ಠರಾಗ್ತೀರಿ ಅನ್ನೋದು ಹೇಳೋದು ಅಪ್ಪ ಬಸವಣ್ಣವರ ಒಳಗಿನ ಇಷ್ಟಲಿಂಗದ ರಹಸ್ಯ ಇದೆ. ಇದನ್ನು ನಾವು ಸುಮ್ಮನೆ ಮಾತಾಡಿದ್ರೆ ಆಗಂಗಿಲ್ಲ. ಇವತ್ತೊಂದು ಮೆಡಿಕಲ್ ಕೋಟ್ ಹಾಕೊಂಡಿವಿ, ಕೊಳ್ಳ ಸ್ಟೆಥೋಸ್ಕೋಪ್ ಹಾಕೊಂಡಿವಿ ಅಂದ್ರೆ ಡಾಕ್ಟರ್ ಯಾರು ಅನ್ನಂಗಿಲ್ಲ. ಅದನ್ನ ಅಧ್ಯಯನ ಮಾಡ್ಬೇಕಾಗ್ತದೆ, ಸಾಧನೆ ಮಾಡ್ಬೇಕಾಗ್ತದೆ, ಅಂದಾಗ ನಮ್ಗೆ ಡಾಕ್ಟರ್ ಸರ್ಟಿಫಿಕೇಟ್ ಸಿಗ್ತಾವೆ. ಈ ರೀತಿ ನಾವೆಲ್ಲ ಶರಣರ ವಚನಗಳನ್ನ ಅಧ್ಯಯನ ಮಾಡಿಕೊಂಡು ಶಿವಯೋಗಕ್ಕೆ ನಾವು ಹೆಚ್ಚಿಗೆ ಈ ಶರಣರ ಮೂಲ ಜೀವಾಳ ಶಿವಯೋಗವನ್ನು ನಾವು ಬರ್ತಾ ಇದ್ದೀವಿ. ಇಷ್ಟಲಿಂಗವನ್ನು ನಮಗೆ ಮರೆಮಾಚ್ತಾ ಇದ್ದೀವಿ ನಾವು, ಯಾಕಂದ್ರೆ ಅದ್ರ ಬಗ್ಗೆ ಸರಿಯಾದ ಕಲ್ಪನೆ ನಮ್ಗೆ ಇರಲ್ಲ. ಹೀಗಾಗಿ ಈ ಇಷ್ಟಲಿಂಗ ಯೋಗವನ್ನು, ಈ ಮೂರು ಅಂಗಗಳಿಗೆ ಬೆಳಕು ಕೊಡುವಂತಹ ಯೋಗ ಶಿವಯೋಗ, ಇಷ್ಟಲಿಂಗ ಯೋಗ, ಲಿಂಗಾಂಗ ಯೋಗ, ಮನಮಗ್ನ ಯೋಗ ಅಂತ ಹೇಳ್ತಾರೆ. ಅಂತ ಯೋಗವನ್ನು ನಾವು ಅರ್ಥ ಮಾಡಿಕೊಂಡು ಅರಿತು ಆಚರಿಸೋಣ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಸರ್ವ.